ನಮಸ್ಕಾರ ಕ್ರೈಸ್ತ ಲಾಡ್ ಚೀಸಸ್ ಎಲ್ಲ ನನ್ನ ಪ್ರೀತಿಯ ಜನರೇ ನನ್ನ ಪ್ರೀತಿಯ ಸಹೋದರಿ ಸಹೋದರ ಏಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತೇನೆ ದೇವರ ಪ್ರೀತಿ ಸಮಾಧಾನ ಆಶೀರ್ವಾದ ನಿಮ್ಮ ಮೇಲೆಯೂ ನಿಮ್ಮ ಕುಟುಂಬದ ಮೇಲೆಯೂ ಎಂದು ನಿರಂತರವಾಗಿರಲಿ ಕರ್ತನನ್ನು ಆಶ್ರಯಿಸುವಂಥ ನಮ್ಮ ಮೇಲೆ ಆತನಿಗೆ ವಿಶೇಷವಾದ ಪ್ರೀತಿ ಉಂಟು ಎಂದು ನಾವು ಅರಿತುಕೊಳ್ಳುತ್ತಾ ಇದ್ದೇವೆ ದೇವರಿಗೆ ಸ್ತೋತ್ರ ಹೇಗಿದ್ದೀರಾ ಈ ದಿನ ಕೂಡ ದೇವರ ವಾಕ್ಯವನ್ನು ಧ್ಯಾನ ಮಾಡಲಿಕ್ಕೆ ಬಂದಿದ್ದೀರಲ್ವ ಕರ್ತನಿಗೆ ಸ್ತೋತ್ರ ಪ್ರಿಯ ದೇವಜನವೇ ತಂದೆ ತಾಯಿಗಳು ತಮ್ಮ ಮಕ್ಕಳು ಸುರಕ್ಷಿತವಾಗಿರಬೇಕೆಂದು ತಮಗೆ ಹತ್ತಿರವಾಗಿರಬೇಕೆಂದು ಆಶಿಸುತ್ತಾರೆ ಆದರೆ ಒಂದು ಪಕ್ಷಿಗೆ ರೆಕ್ಕೆಗಳು ಬಂದಾಗ ಅದು ಬಡ್ಕೊಂಡು ಹಾರಿ ಹೋಗುವಂತೆ ಮಕ್ಕಳು ಕೂಡ ತಮ್ಮ ತಮ್ಮ ಕೆಲಸ ಕಾರ್ಯ ಪ್ರಯಾಣ ಎಲ್ಲವನ್ನ ಮಾಡಿ ದೂರ ಹೋಗಿಬಿಡುತ್ತಾರೆ ತಂದೆ ತಾಯಿಗಳು ಎಲ್ಲಾ ಸಮಯದಲ್ಲಿ ಹತ್ತಿರವಾಗಿರಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರು ಸ ಹತ್ತಿರವಾಗಿರಲಿಕ್ಕೆ ಸಾಧ್ಯ ಇಲ್ಲ ಕಷ್ಟ ಕಾಲದಲ್ಲಿ ನಮ್ಮವರು ನಮ್ಮ ಜೊತೆಯಲ್ಲಿರಬೇಕೆಂದು ಆಶಿಸುತ್ತೇವೆ ಆದರೆ ಅದು ನಡೆಯುವುದಿಲ್ಲ ಯಾಕೆಂದರೆ ಎಲ್ಲಾ ಸಮಯದಲ್ಲಿ ಎಲ್ಲರೂ ಹತ್ತಿರವಾಗಿರಲಿಕ್ಕೆ ಸಾಧ್ಯ ಇಲ್ಲ ಆದರೆ ಒಂದು ನಮಗೆ ಆಶೀರ್ವಾದ ಇದೆ ಅದೇನೆಂದರೆ ನಮ್ಮ ದೇವರು ಎಲ್ಲಾ ಸಮಯಗಳಲ್ಲಿ ಎಲ್ಲಾ ಸ್ಥಳಗಳಲ್ಲಿ ನಮಗೆ ಹತ್ತಿರವಾಗಿರುತ್ತಾರಂತೆ ಹೌದಲ್ಲವಾ ಕರ್ತನು ನಿಮಗೆ ಹತ್ತಿರವಾಗಿದ್ದರೆ ನಿಮಗೆ ಕೊರತೆ ಏನಿದೆ ನಿಮಗೆ ಕಷ್ಟ ಏನಿದೆ ನಿಮಗೆ ಬಾಧೆ ಏನಿದೆ ಅಲ್ವಾ ಹಾಗಾದರೆ ಹೇಗೆ ದೇವರು ನಮಗೆ ಹತ್ತಿರವಾಗಿರುತ್ತಾನೆ ಹತ್ತಿರವಾಗಿರಲಿಕ್ಕೆ ಸಹಾಯ ಹೇಗೆ ನಾವು ಪ್ರಯತ್ನ ಪಡಬೇಕು ಮತ್ತು ಆತನು ಹತ್ತಿರವಾಗಿರುವಾಗ ನಮಗೇನು ಆಶೀರ್ವಾದ ಸಿಗುತ್ತೆ ಎಂಬುದನ್ನು ನಾವು ಧ್ಯಾನ ಮಾಡಿಕೊಡೋಣ ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯ ಅಪೋಸ್ತರರ ಕೃತ್ಯಗಳು ಹದಿನೇಳನೆಯ ಅಧ್ಯಾಯ ಮೂವತ್ ಇಪ್ಪತ್ತ ವಾಕ್ಯ ಒಂದು ವೇಳೆ ಅವರು ತಡಮಾಡಿ ಕಂಡುಕೊಂಡಾರೇನೋ ಎಂದು ತನ್ನನ್ನ ಹುಡುಕುವವರನ್ನಾಗಿ ಮಾಡಿದನು ಆತನು ನಮ್ಮಲ್ಲಿ ಒಬ್ಬನಿಗೂ ದೂರವಾದವನಲ್ಲ ಪ್ರೀತಿ ವಿಷನ್ವೇ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ ಅಪೋಸ್ತಲರ ಕೃತ್ಯಗಳಲ್ಲಿ ಹದಿನೇಳು ಇಪ್ಪತ್ತೇಳರಲ್ಲಿ ನೋಡುತ್ತಾ ಇದ್ದೇವೆ ಆತನು ನಮ್ಮಲ್ಲಿ ಒಬ್ಬರಿಗೂ ದೂರವಾದವನಲ್ಲ ಯಾವಾಗ ನೀವು ದೇವರ ವಾಕ್ಯವನ್ನು ಕೇಳುತ್ತೀರೋ ದೇವರು ನಿಮ್ಮ ಸಂಗಡ ಇದ್ದಾರೆ ಎಂಬ ಆ ಭಾಸ ಆ ಭಾವನೆ ನಿಮಗೆ ಆಗುತ್ತದೆ ಅಲ್ವ ಖಂಡಿತ ಪ್ರಿಯ ದೇವಜನವೇ ಯಾಕೆಂದರೆ ನಾವು ಕರ್ತನನ್ನು ಪ್ರಾರ್ಥಿಸುವಾಗ ನಾವು ಕಷ್ಟದಲ್ಲಿ ನಡೆಯುವಾಗ ಸಾಲ ಬಾಧೆಗಳಲ್ಲಿ ಕುಗ್ಗಿ ಹೋದಾಗ ನಮ್ಮವರೇ ನಂಬಿದವರೇ ಕೈ ಬಿಟ್ಟಾಗ ಅಪಾರ್ಥ ಮಾಡಿಕೊಂಡಾಗ ಮನಸ್ಸಿಗೆ ತುಂಬ ಬೇಸರವಾಗಿ ಅಳುತ್ತಾ ಕೂರುವಾಗ ಏನು ಮಾಡಬೇಕು ದಾರಿ ತಿಳಿಯದೆ ಇರುವಾಗ ದೇವಾದಿ ದೇವನು ನಮ್ಮ ಕರ್ತನು ನಮ್ಮ ಸಮೀಪವಾಗಿ ಇರುತ್ತಾನಂತೆ ಅಳಬೇಡ ಮಗಳೇ ಅಳಬೇಡ ಎಂದು ಕರ್ತನು ನಮ್ಮನ್ನ ಮಗನೇ ನೀನು ಅಳಬೇಡ ಎಂದು ಆಧರಿಸುವವನೋ ಸಂತೈಸುವವನೋ ಆಗಿದ್ದಾನೆಂದು ದೇವರ ವಾಕ್ಯವೇ ಹೇಳುತ್ತದೆ ಪ್ರಿಯ ದೇವಜನರೇ ನಿಜ ಅಲ್ವ ಎಷ್ಟೋ ಜನರು ಅಯ್ಯೋ ನನ್ನ ತಾಯಿ ನನ್ನ ಸಂಗಡ ಇರಬೇಕಾಗಿತ್ತು ನನ್ನ ತಂದೆ ನನ್ನ ಸಂಗಡ ಇರಬೇಕಾಗಿತ್ತು ವೈದ್ಯರು ನನ್ನ ಸಂಗಡ ಇರಬೇಕಾಗಿತ್ತು ಬೇರೆಯವರು ನನಗೆ ಸಹಾಯಕರಾಗಿರಬೇಕಾಗಿತ್ತು ಕೆಲವು ಸಾರಿ ನನಗೂ ಒಬ್ಬ ಲಾಯರ್ ಇದ್ದರೆ ಚೆನ್ನಾಗಿರ್ತದೆ ನನಗೂ ಒಬ್ಬ ಡಾಕ್ಟರ್ ಸಹಾಯ ಇದ್ದರೆ ಚೆನ್ನಾಗಿರ್ತದೆ ಒಬ್ಬ ಸ್ನೇಹಿತನ ಸಹಾಯ ಇದ್ದರೆ ಚೆನ್ನಾಗಿರುತ್ತೆ ಅಂತ ಆಶಿಸುತ್ತೇವೆ ನಮ್ಮಲ್ಲಿ ಹಣ ಇಲ್ಲ ನಮ್ಮಲ್ಲಿ ಉತ್ ಉನ್ನತವಾದ ಉತ್ತಮವಾದಂಥ ಜೀವಿತ ಇಲ್ಲದೇ ಇರುವುದರಿಂದ ಅದ್ಯಾವುದೂ ದೊರಕುವುದಿಲ್ಲ ಆದರೆ ಒಂದು ಪ್ರಿಯ ದೇವಜನವೇ ನಿಮಗೆ ವೈದ್ಯರು ಇಲ್ಲದಿರುವಾಗಲೂ ಲಾಯರ್ಗಳು ಇಲ್ಲದೇ ಇರುವಾಗಲೂ ಸರ್ಕಾರದ ಸಹಾಯವಿಲ್ಲದೆ ಇರುವಾಗಲೂ ಸ್ನೇಹಿತರ ಆಧರಣೆ ಇಲ್ಲದಿರುವಾಗಲೂ ಸ್ವಂತ ಬಂದವರೆಲ್ಲರೂ ಕೈ ಬಿಟ್ಟಾಗಲು ನಿಮ್ಮನ್ನು ಕೈ ಬಿಡದ ಒಬ್ಬರಿದ್ದಾರೆ ಅವರೇ ಏಸು ಕ್ರಿಸ್ತರು ನಿಮ್ಮ ಆತನು ತೊರೆಯುವುದಿಲ್ಲ ಮರೆಯುವುದಿಲ್ಲ ದೇವಜನವೇ ಆತನು ಎಲ್ಲ ಕಾಲದಲ್ಲಿ ಸಮೀಪವಾಗಿದ್ದಾನೆ ಅಲ್ಲಿ ವಾಕ್ಯ ಹೇಳುತ್ತದೆ ಒಂದು ವೇಳೆ ಅವರು ಮಾಡಿ ಕಂಡುಕೊಂಡಾರೇನು ಎಂದು ತನ್ನನ್ನು ಹುಡುಕುವವರನ್ನಾಗಿ ಮಾಡಿದ್ದಾನೆ ನಾವು ಹುಡುಕ್ತಾ ಇದ್ದೀವಲ್ವ ದೇವರೇ ಕರ್ತನೇ ಅಪ್ಪ ಯಶ್ವೆ ಯಾಕೆಂದರೆ ಆತನು ದೂರವಾಗಿ ಏನಿಲ್ಲ ಹತ್ತಿರವಾಗಿ ಇದ್ದಾನೆ ಆದರೆ ಏನಾದರೂ ನಾವು ದೇವರನ್ನ ಏನೋ ಅಂತ ಹುಡುಕಲಿ ಅಂತ ಆತನು ಮರೆಯಾಗಿದ್ದಾನೆ ಆದರೆ ನಮಗೆ ದೂರವಾಗಿ ಆತನಿಲ್ಲ ಮರೆಯಾಗಿದ್ದಾನೆ ಕೆಲವು ಸಾರಿ ನಮಗೆ ನೋಡಿ ನಾವು ಮುಂದೆ ಹೋಗ್ತಾ ಇರ್ತೇವೆ ಎಷ್ಟೋ ಜನ ಇದ್ದಾರೆ ನಮ್ಮವರು ನಮ್ಮ ಹಿಂದೆ ನಡ್ಕೊಂಡು ಬರ್ತಾ ಇದ್ರು ಕೂಡ ನಮಗೆ ಗೊತ್ತಾಗೋದಿಲ್ಲ ನಮ್ಮ ಹಿಂದೆ ಇದ್ದಾರಂತ ಆದ್ರೆ ನನ್ನ ಪ್ರಿಯರೇ ಹಾಗೆಯೇ ದೇವರು ಕೂಡ ಆತನು ಮರೆಯಾಗಿದ್ದಾನೆ ಆತನು ದೂರವಾಗಿಲ್ಲ ಇವತ್ತು ನೀವು ಅಂದುಕೊಳ್ಬಹುದು ನನ್ನ ದೇವರು ನನ್ನನ್ನು ಯಾಕೆ ಕರುಣಿಸ್ತಾ ಇಲ್ಲ ನನ್ನ ಮೇಲೆ ಯಾಕೆ ದೇವರು ಪ್ರೀತಿ ತೋರಿಸ್ತಾ ಇಲ್ಲ ಎಂದು ನೀವು ಅಂದುಕೊಳ್ಳುತ್ತಿರಬಹುದು ದೇವಚನವೇ ಆದರೆ ದೇವರು ಮರೆಯಾಗಿದ್ದಾನೆ ನಿನಗೆ ನೇರವಾಗಿ ಕಾಣಿಸುತ್ತಿಲ್ಲ ಆದರೆ ಆತನು ದೂರವಾಗಿಲ್ಲ ಅದು ಮಾತ್ರ ಸತ್ಯವಾದ ಮಾತು ಇವತ್ತು ನಾವು ನೋಡುತ್ತೇವೆ ಅನೇಕ ದೇವ ಭಕ್ತರ ಜೀವಿತಗಳಲ್ಲಿ ಕಷ್ಟ ಕಾಲಗಳಲ್ಲಿ ಆತನು ಮರೆಯಾಗಿದ್ದನು ಅದಕ್ಕೆ ಅವರು ಕಷ್ಟಕ್ಕೆ ಹೋಗುವಾಗ ಕರ್ತನವನ್ನು ಬಿಡಿಸಲಿಲ್ಲ ಆದರೆ ಅವರ ಕಷ್ಟದ ಒಳಗಡೆ ಹೋಗುವಾಗ ಅವರೊಟ್ಟಿಗೆ ಇದ್ದರು ನೋಡಿದ್ರ ದೇವರು ಅವರೊಟ್ಟಿಗೆ ಇರುವಂಥದ್ದನ್ನು ಭಾಸ ಮಾಡಿದರು ಇಸ್ರಾಯರು ಕೆಂಪು ಸಮುದ್ರ ದಾಟಿ ಹೋಗುವಾಗ ಅವರ ಜೊತೆಯಲ್ಲಿದ್ದರು ರಾತ್ರಿಗಳಲ್ಲಿ ಅಗ್ನಿಸ್ತಂಭವಾಗಿ ಹಗಲುಗಳಲ್ಲಿ ಮೇಘಸ್ತಂಭವಾಗಿ ಅವರ ಸಂಗಡ ಇದ್ದರು ದೇವರವರನ್ನ ಬಿಟ್ಟು ದೂರ ಹೋಗಿರಲಿಲ್ಲ ಅದೇ ರೀತಿಯಲ್ಲಿ ದಾನಿಯಲ್ಲ ನನ್ನ ಸಿಂಹದ ಗವಿಗಳಲ್ಲಿಯೂ ಆತನ ಪ್ರಸನ್ನತೆ ಇತ್ತು ಛದ್ರಕ್ಷ್ಮೇಶ ಅಭಿನ್ಯೋಗರ ಜೀವಿತದಲ್ಲಿಯೂ ಕೂಡ ಬೆಂಕಿಯಲ್ಲಿಯೂ ದೇವರಿದ್ದನು ನೋಡಿದ್ರ ಆತನು ಮರೆಯಾಗಿದ್ದನು ಆತನು ಆದರೆ ದೂರವಾಗಿರಲಿಲ್ಲ ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಅದೇ ರೀತಿಯಾಗಿ ಆತನು ನಮಗೆ ನೇರವಾಗಿ ಒಂದು ಶಿಲೆಯೋಪಾದಿಯಲ್ಲಿ ನೇರವಾಗಿ ಒಂದು ವ್ಯಕ್ತಿಯೋಪಾದಿಯಲ್ಲಿ ನಮಗೆ ಕಾಣಿಸದೇ ಇರಬಹುದು ಆದರೆ ಆತನು ನಮ್ಮನ್ನ ಬಿಟ್ಟು ಅಗಲುವುದಿಲ್ಲ ದೂರವಾಗಿರುವುದಿಲ್ಲ ಅದಕ್ಕೆ ನಾವು ಕೀರ್ತನೆಗಳ ಗ್ರಂಥದಲ್ಲಿ ನೂರ ನಲವತ್ತ ಐದು ಹದಿನೆಂಟರಲ್ಲಿ ಯಹೋವನಿಗೆ ಮೊರೆ ಇಡುವವರು ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆ ಹಾಲಲುಯ್ಯ ನೋಡಿ ದೇವರು ವಾಕ್ಯ ಹೇಳುತ್ತದೆ ಆತನು ಹತ್ತಿರವಾಗಿಯೇ ಇದ್ದಾನೆ ದೂರ ಇಲ್ಲ ಆತನು ಕೆಲವು ಸಾರ್ ನಾವು ಕೊಡ್ತೇವೆ ಪರಲೋಕದಲ್ಲಿರುವ ನಮ್ಮ ತಂದೆಯೇ ಎಂದು ಹಾಳುತ್ತೇವೆ ಹಾಗಾದ್ರೆ ನಾವು ಅಂದುಕೊಳ್ಬೋದು ಓ ಪರಲೋಕ ಅಂದ್ರೆ ದೇವರಿಗೆ ದೂರ ನಮಗೆ ಅದು ದೂರ ಪರಲೋಕ ನಿಜ ನಮಗ್ ಗೊತ್ತುಂಟು ಈ ಭೂಮಿಯ ಮೇಲಿಂದ ಮೊದಲನೇ ಆಕಾಶ ಎರಡನೇ ಆಕಾಶ ಮೂರನೇ ಆಕಾಶ ಅಂತ ಹೇಳ್ತಾರೆ ಅಲ್ಲಿ ಪರಲೋಕ ಆದರೆ ದೇವರು ತನ್ನ ಪಾದಗಳನ್ನು ಎಲ್ಲಿಟ್ಟುಕೊಂಡಿದ್ದಾನೆ ಪಾದಗಳನ್ನ ಆತನು ನೋಡುತ್ತಿವೆ ನಾವು ಭೂಮಿಯ ಮೇಲಿಟ್ಟುಕೊಂಡಿದ್ದಾನೆ ಆಕಾಶವು ಆತನ ಸಿಂಹಾಸನ ಹಾಗಾದರೆ ಆತನ ತಲೆಯಲ್ಲಿದೆ ಪರಲೋಕದಲ್ಲಿದೆ ಆತನು ಬಗ್ಗಿ ಕಾಲುಗಳನ್ನು ನೋಡಬಹುದಾ ನಮ್ಮ ಕಾಲುಗಳನ್ನು ನೀವು ಬಗ್ಗಿ ನೋಡ್ಬೋದಾ ನೋಡಬಹುದು ನೋಡಿ ನಾವು ಬಗ್ಗಿ ನೋಡುವಾಗ ನಮ್ಮ ಕಾಲುಗಳು ನಮಗೆ ಕಾಣಿಸ್ತವೆ ಹಾಗೆಯೇ ಹಾಗೆಯೇ ದೇವರು ದೂರವಾಗಿಲ್ಲ ಆತನು ಸಮೀಪವಾಗಿದ್ದಾನೆ ದೇವರಿಗೆ ಸಕಲ ವಿಧ ಸಕಲ ಲೋಕವು ಸರ್ವ ಲೋಕವು ಆತನ ಕಣ್ಣು ಮುಂದೆನೇ ಇದೆ ಎಲ್ಲ ಗ್ರಹಗಳು ಎಲ್ಲ ಏನಂತಾರೆ ಸೂರ್ಯ ಮಂಡಲ ಹಾ ಉಲ್ಕಾಪಾತ ನೌಕಾಪಾತ ಎಲ್ಲ ಇದೆಯಲ್ಲ ಉಲ್ಕಾಪಾತಗಳೆಲ್ಲ ಗ್ರಹಗಳು ನಕ್ಷತ್ರಗಳೆಲ್ಲ ಆತನ ಕಣ್ಣು ಮುಂದೆ ಇದೆ ಆತನು ಸರ್ವ ವ್ಯಾಪಿ ಸರ್ವಶಕ್ತನಾದ ದೇವರು ಆತನು ಹತ್ತಿರವಾಗಿಯೇ ಇದ್ದಾನೆ ನೀವು ಅಂದುಕೊಳ್ಬೋದು ಅಯ್ಯೋಯ್ಯೋ ನಾನು ಕಷ್ಟದಲ್ಲಿರುವಾಗ ನನಗೆ ಹೇಗೆ ಸಹಾಯ ಮಾಡುತ್ತಾನೆ ಕರ್ತನು ಅಂಥ ದೊಡ್ಡ ದೇವರು ಎಷ್ಟೋ ಜನರನ್ನು ನೋಡಬೇಕಲ್ಲ ನನ್ನ ಮೇಲೆ ಅಕ್ಕರೆ ಇದೆಯಾ ಆತನಿಗೆ ಆತನು ನನಗೆ ಸಹಾಯ ಮಾಡುತ್ತಾನ ಖಂಡಿತ ಆತನು ಪ್ರತಿಯೊಂದು ಜೀವಿಯನ್ನು ನೋಡುತ್ತಾನೆ ಪ್ರತಿ ಮನುಷ್ಯನಲ್ಲ ಪ್ರತಿ ಜೀವಿಯನ್ನು ಆತನು ನೋಡುತ್ತಾನೆ ಯಾಕೆಂದರೆ ಆತನು ಪ್ರೀತಿಸುತ್ತಾನೆ ಪ್ರೇರೆ ಅದರಲ್ಲಿ ವಿಶೇಷವಾಗಿ ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದ ನಿಮ್ಮನ್ನು ನನ್ನನ್ನು ಆತನು ನೋಡುತ್ತಾನೆ ನೀವು ಮುರಿದ ಮನಸ್ಸುಳ್ಳವರಾಗಿದ್ದರೆ ನೀವು ನೊಂದು ಹೋಗಿದ್ದರೆ ಕಷ್ಟದಲ್ಲಿದ್ದರೆ ಕರ್ತನು ನಿಮ್ಮನ್ನು ನಿಜ ಅಂದ್ಕೊಳ್ಬಾರ್ದು ನಾವು ಅಯ್ಯೋ ದೇವರು ಎಲ್ಲೋ ಇದ್ದಾನೆ ನಾವೇ ಹುಡುಕೊಂಡು ಹೋಗಬೇಕು ಆ ಥರ ಅಲ್ಲ ನಿಮ್ಮ ಮುರಿದ ಮನಸ್ಸುಗಳ ಸಂದರ್ಭದಲ್ಲಿ ಕರ್ತನು ಹತ್ತಿರವಾಗಿದ್ದಾನೆ ಕೀರ್ತನೆಗಳ ಗ್ರಂಥದಲ್ಲಿ ಮೂವತ್ತ ನಾಲ್ಕು ಹದಿನೆಂಟರಲ್ಲಿ ಮುರಿದ ಮನಸ್ಸುಳ್ಳವರಿಗೆ ಯೋವನು ನೆರವಾಗುತ್ತಾನೆ ಕುಗ್ಗಿ ಹೋದವರನ್ನು ಉದ್ಧಾರ ಮಾಡುತ್ತಾನೆ ಈ ವಾಕ್ಯವನ್ನು ನೀವು ಇಂಗ್ಲೀಷಲ್ಲಿ ನೋಡಿದರೆ ದ ಲಾರ್ಡ್ ಈಸ್ ನಿಯರ್ ಟು ದ ಬ್ರೋಕೆನ್ ಹಾರ್ಟೆಡ್ ಅಂಡ್ ಸೇವ್ಸ್ ದ ಕ್ರಸ್ಟ್ ಇನ್ ಸ್ಪಿರಿಟ್ ಅಂತಿದೆ ಕನ್ನಡದಲ್ಲಿ ಹತ್ತಿರವಾಗಿದ್ದಾನೆ ಎಂದು ಪದ ಇದರಲ್ಲಿ ಕಾಣಿಸ್ತೇ ಇರ್ಬೋದು ನಿಮಗೆ ಅಲ್ಲಿ ಹೇಳ್ತದೆ ಮುರಿದ ಮನಸ್ಸುಳ್ಳವರಿಗೆ ಯಹೋವನ್ನು ನೆರವಾಗುತ್ತಾನೆ ಅಂತಿದೆ ನೆರವಾಗುವುದಂದ್ರೆ ಸಹಾಯ ಮಾಡೋದು ಸಹಾಯ ಮಾಡೋದು ಎಲ್ಲಿರಬೇಕು ಹತ್ತಿರನೇ ಇರಬೇಕು ಆಗಿರುವಾಗ ನಾವು ನೋಡುತ್ತೇವೆ ದ ಲಾರ್ಡ್ ಈಸ್ ನಿಯರ್ ಟು ದ ಬ್ರೋಕನ್ ಹಾರ್ಟೆಡ್ ಈಸ್ ಯುವರ್ ಹಾರ್ಟ್ ಬ್ರೋಕೇನ್ ನಿನ್ನ ಮನಸ್ಸು ಮುರಿಯಲ್ಪಟ್ಟಿದೆಯಾ ನಿನ್ನ ದೇವರು ಸಮೀಪವಾಗಿದ್ದಾನೆ ನಿನಗೆ ನೆರವಾಗುತ್ತಾನೆ ಅಂದರೆ ಹಿ ವಿಲ್ ಹೆಲ್ಪ್ ಯು ಆನ್ ಟೈಮ್ ಸರಿಯಾದ ಸಮಯಕ್ಕೆ ಆತನು ನಿಮಗೆ ಉಪಕಾರ ಮಾಡುವಂಥವನಾಗಿದ್ದಾನೆ ಈಸ್ ನಾಟ್ ಟು ಲೇಟ್ ಈಸ್ ನಾಟ್ ಟು ಅರ್ಲಿ ಆತನು ಬೇಗನೆ ಬರುವವನು ಇಲ್ಲವೇ ತಡವಾಗಿ ಬರುವವನಲ್ಲ ಸಮಯಕ್ಕೆ ಸರ್ವ ಸರಿಯಾಗಿ ನೆರವಾಗುವವನು ಆರ್ ಯು ಬ್ರೋಕೆನ್ ಇನ್ ಹಾರ್ಟ್ ನಿನ್ನ ಹೃದಯದಲ್ಲಿ ನೀನು ಮುರಿಯಲ್ಪಟ್ಟಿದ್ದೀಯಾ ಈಸ್ ಯುವ ಫ್ಯಾಮಿಲಿ ಬ್ರೋಕೇನ್ ನಿನ್ನ ಕುಟುಂಬ ಮುರಿಯಲ್ಪಟ್ಟಿದ್ಯಾ ಈಸ್ ಯುವ ಬಿಸ್ನೆಸ್ ಬ್ರೋಕೇನ್ ನಿನ್ನ ವ್ಯಾಪಾರ ಮು ಮುರಿದು ಹೋಗಿದೆಯಾ ನಿನ್ನ ದೇವರು ನಿನ್ನ ಸಂಗಡ ಇದ್ದಾನೆ ಪ್ರಿಯ ದೇವ ಚದವ ಈಸ್ ಆಲ್ವೇಸ್ ಯು ಧರ್ಮೋಪದೇಶ ಕಾಂಡ ಗ್ರಂಥದಲ್ಲಿ ನಾಲ್ಕನೇ ಅಧ್ಯಾಯ ಏಳನೇ ವಚನ ನಾವು ನಮ್ಮ ದೇವರಾದ ಯಹೋವನಿಗೆ ಮೊರೆ ಇಡುವಾಗೆಲ್ಲ ಆತನು ಸಮೀಪವಾಗಿಯೇ ಇದ್ದಾನಲ್ಲ ಬೇರೆ ಎಷ್ಟು ಜನ ದೊಡ್ಡ ಜನಾಂಗಕ್ಕಾದರೂ ಯಾವ ದೇವರು ಹೀಗೆ ಸಮೀಪವಾಗಿರುವನು ಹಾಲೆ ಲೂಯ ಆಲ್ ದ ಗ್ಲೋರಿ ಎಲ್ಲ ಮಹಿಮೆ ಕರ್ತನಿಗೆ ಸಲ್ಲಲಿ ಬೇರೆ ಯಾರಿಗೂ ಸಿಗದೇ ಇರುವಂಥ ಒಂದು ಸೌಭಾಗ್ಯ ಅನೇಕರು ದೇವರುಗಳೆಂದು ನಂಬಿರುವಂಥವರು ಎಲಿಯನ ಸಮಯದಲ್ಲಿ ಕೂಗಿಕೊಳ್ಳಿರಿ ನಿಮ್ಮ ದೇವರು ನಿದ್ರೆ ಮಾಡುತ್ತಿರಬಹುದು ಪ್ರಯಾಣದಲ್ಲಿರಬಹುದು ಆತನು ಏನೋ ಮಾಡುತ್ತಿರಬಹುದು ಕೂಗಿಕೊಳ್ಳಿರಿ ಎಂದರು ಕೂಗಿ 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 ಸಾಕಾಯಿತು ಆದರೆ ಯಾವಾಗ ಎಲಿಯನು ದೇವರೇ ನೀನು ಮಹಿಮೆ ಹೊಂದುವಂತೆ ಇವರೆಲ್ಲರೂ ಕಾಣುವಂತೆ ನಿನ್ನನ್ನು ನೀನು ಮಹಿಮೆ ಪಡಿಸಿಕೋ ಎಂದಾಗ ಆಕಾಶದಿಂದ ಬೆಂಕಿಯು ಭೂಮಿಗೆ ಬಂತು ಆತನು ದೂರವಾಗಿದ್ದನಾ ಆತನ ಸ್ವರ ಏನು ಮೈಕ್ ಮಾಡಿದನ ಫೋನ್ ಮಾಡಿದನ ಏನೂ ಮಾಡಲಿಲ್ಲ ಇಲ್ಲಿ ಕೂರ್ತುಕೊಂಡು ದೇವರೇ ಅಪ್ಪ ಮಹಿಮೆ ಪಡಿಸಿಕೋ ಎಂದಾಗ ದೇವರಿಗೆ ಕೇಳಿಸ್ತು ಹಾಗಾದರೆ ಅದನ್ನು ದೂರವಾಗಿದ್ದರೆ ಹೇಗೆ ಕೇಳಿಸ್ತದೆ ನಿನ್ನ ಸ್ವರ ನಿನ್ನ ಬಾಯಿ ತೆರೆದು ಪ್ರಾರ್ಥಿಸುವಾಗಲೂ ಮನನೊಂದು ಮನದಲ್ಲಿ ನೀನು ಪ್ರಾರ್ಥಿಸುವಾಗಲೂ ನಿನ್ನ ಕರ್ತನು ನಿನಗೆ ಸಮೀಪವಾಗಿದ್ದಾನೆ ಆತನು ನಿನಗೆ ದೂರವಾಗಿಲ್ಲ ಆತನು ಹತ್ತಿರವಾಗಿದ್ದಾನೆ ಅಂದುಕೊಳ್ಳಬಾರದು ದೇವರು ತುಂಬಾ ದೂರ ಇದ್ದಾನೆ ನನಗೆ ಸಹಾಯ ಮಾಡುವುದಿಲ್ಲ ಎಂದು ಆತನು ನಿಮಗೆ ನನಗೆ ಸಹಾಯ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ ಅದಕ್ಕೆ ಪ್ರಿಯ ದೇವ ಜನವೇ ಏಷಾಯನು ತನ್ನ ಗ್ರಂಥದಲ್ಲಿ ಏಷಾಯನ ಪ್ರವಾದನೆಯ ಗ್ರಂಥ ಐವತ್ತ ಎಂಟನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಆಗ ನೀವು ಕೂಗಿದರೆ ಎಹೋವನು ಉತ್ತರ ಕೊಡುವನು ಮೊರೆಯಿಟ್ಟು ಕರೆದರೆ ಈಗೋ ಇದ್ದ ಇದ್ದೇನೆ ಅನ್ನುವನು ನೀವು ನಿಮ್ಮ ಮಧ್ಯದೊಳಗಿಂದ ನೊಗವನ್ನು ಬೆರಳ ಸನ್ನೆಯನ್ನು ಕೆಡುಕಿನ ನುಡಿಯನ್ನು ಹೋಗಲಾಡಿಸಿ ನೀವು ಕೂಗಿದರೆ ಯಹೋವನು ಉತ್ತರ ಕೊಡುವನು ಮೊರೆಯಿಟ್ಟು ಕರೆದರೆ ನಾವು ಮಾಡಬೇಕಾದ ಕೆಲಸ ನಾವು ಮಾಡಬೇಕು ಅನೇಕರು ಕೂಗಿದರೆ ಮೊರೆಯಿಟ್ಟರೆ ಪ್ರಾರ್ಥಿಸಿದರೆ ಭಿನ್ನಹ ಮಾಡಿದರೆ ಅಂದರೆ ಓ ಆತನು ಎಲ್ಲೋ ಇದ್ದಾನೆ ಅಂದ್ಕೊಳ್ತಾರೆ ಹಂಗಲ್ಲ ನಾವು ಆತನಿಗೆ ತಂದೆಯ ಬಳಿಯಲ್ಲಿ ಪೇರೆಂಟ್ಸ್ ಬಳಿಯಲ್ಲಿ ನಾವು ಕೇಳುವಂತೆ ಕೇಳಬೇಕೆಂದು ಆತನು ಆಶಿಸ್ತಾ ಇದ್ದಾನೆ ನೀವು ಯಥಾರ್ಥವಾಗಿ ಕೂಗುವುದಾದರೆ ಕೇಳುವುದಾದರೆ ಈಗೋ ಇದ್ದೇನೆ ಇಲ್ಲೇ ಇದ್ದೀನಲ್ವ ಅಪ್ಪ ಅಮ್ಮ ಮಕ್ಕಳು ಅಳುವಾಗ ಸಣ್ಣ ಮಕ್ಕಳು ಮಕ್ಕಳು ಮಗುಗೆ ಹೇಳ್ತಾರೆ ಅಯ್ಯೋ ಎಲ್ಲಿ ಹೋಗ್ಬಿಟ್ಟೆ ಇಲ್ಲೇ ಇದ್ದೀನಲ್ಲ ಯಾಕೆ ಅಳ್ತಾ ಇದೀಯಾ ಅಂತಾರೆ ಹೌದಲ್ವಾ ಸಣ್ಣ ಪಾಪುಗಳಿಗೆಲ್ಲ ಒಂದು ಒಂದು ಎರಡು ವಯಸ್ಸು ಮೂರು ವಯಸ್ಸು ನಾನು ಹೋಗಿಲ್ಲ ಇಲ್ಲೇ ಇದ್ದೀನಿ ಮಮ್ಮಿ ಇಲ್ಲೇ ಇದ್ದೀನಿ ಡ್ಯಾಡಿ ನೋಡು ಅಂತ ಹೇಳ್ತೀವಿ ಅಂದರೆ ನಾ ಕೆಲವು ಸ ಕೆಲವು ಸಾರಿ ಮಗುವಿನ ರೀತಿಯಲ್ಲಿ ನಾವು ಕೂಡ ಅಯ್ಯೋ ದೇವರಲ್ಲಿದ್ದಾನು ನನಗೆ ಯಾಕೆ ಉತ್ತರ ಕೊಡುತ್ತಾ ಇಲ್ವೋ ನನಗೆ ಯಾಕೆ ಸಹಾಯ ಮಾಡುತ್ತಿಲ್ವೋ ಎಂಬ ಅಪನಂಬಿಕೆ ಇರುತ್ತದೆ ವಿಶ್ವಾಸವಿರಲಿ ನಂಬಿಕೆ ಇರಲಿ ನಿನ್ನ ಕರ್ತನು ನಿನ್ನ ಸಮೀಪವಾಗಿದ್ದಾನೆ ಸಹೋದರಿ ಸಹೋದರ ನಿನ್ನ ಸಮೀಪವಾಗಿ ಕರ್ತನಿದ್ದಾನೆ ಆತ ನಿಮ್ಮನ್ನು ಕೈಬಿಡುವ ಕರ್ತನು ಅಲ್ಲವೇ ಅಲ್ಲ ಅಲ್ಲೆಲ್ಲೂಯ್ಯ ಇವತ್ತು ಪ್ರಿಯ ದೇವಜನ್ ನಿಮ್ಮನ್ನು ನನ್ನನ್ನು ಪ್ರೀತಿಸುವ ದೈವರು ಒಂದು ಮಾತನ್ನು ಯೋಹಾನನ್ನು ಬರೆದ ಸುವಾರ್ತೆಯನ್ನು ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನದಲ್ಲಿ ಏಸು ಅವರಿಗೆ ಯಾರಾದರೂ ನನ್ನನ್ನು ಪ್ರೀತಿಸುವವನಾದರೆ ನನ್ನ ಮಾತನ್ನು ಕೈಕೊಂಡು ನಡೆಯುವನು ಅವನನ್ನು ನನ್ನ ಪ್ರೀ ನನ್ನ ತಂದೆಯು ಪ್ರೀತಿಸುವನು ಮತ್ತು ನಾವಿಬ್ಬರೂ ಅವನ ಬಳಿಗೆ ಬಂದು ಅವನ ಬಳಿಯಲ್ಲಿ ಬಿಡಾರ ಮಾಡಿಕೊಳ್ಳುವೆವು ಹಾಲೆ ಲೂಯ್ಯ ಗಮನಿಸಿದರೆ ಈ ವಾಕ್ಯವನ್ನ ಹೇಗೆ ಹೇಳ್ತಾ ಇದೆ ಅಂತ ಗಮನಿಸಿದ್ರ ಹೇಳುತ್ತಾ ಇದೆ ನಾವಿಬ್ಬರೂ ಅವನ ಬಳಿಗೆ ಬಂದು ಅವನ ಬಳಿಯಲ್ಲಿ ಬಿಡಾರ ಮಾಡಿಕೊಳ್ಳುವೆವು ಯೇಸುವಿಗೆ ಸ್ತೋತ್ರ ಸ್ವಾಮಿಯು ತಂದೆ ದೇವರು ಕೂಡ ಬಂದು ನಮ್ಮ ಬಳಿಯಲ್ಲಿ ಬಿಡಾರ ಮಾಡಿಕೊಳ್ಳುವೆವು ಅಂತ ಹೇಳ್ತಾ ಇದೆ ಅಂದರೆ ಅವರು ಹತ್ತಿರವಾಗಿರುತ್ತೇವೆ ನಿಮಗೆ ದೂರವಾಗಿಲ್ಲ ನಾವು ಸಮೀಪವಾಗಿದ್ದೇವೆ ಎಂದು ಹೇಳುತ್ತಿರುವುದನ್ನು ನಾವು ಕೇಳಿಸಿಕೊಳ್ತಾ ಇದ್ದೇವೆ ನನ್ನ ಪ್ರಿಯ ದೇವ ಜನವೇ ಕತ್ತನನ್ನು ಪ್ರೀತಿಸುವವರೇ ನಿಮ್ಮನ್ನು ನನ್ನನ್ನು ಪ್ರೀತಿಸುವ ದೇವರು ಹೇಳುವಂಥ ಮಾತು ನಾನು ನಿಮಗೆ ನಾವು ನಿಮಗೆ ಸಮೀಪವಾಗಿದ್ದೇವೆ ಹೌದು ತ್ರಿಕ ದೇವರು ತಂದೆ ಮಗ ಪವಿತ್ರಾತ್ಮರು ನಮಗೆ ಹತ್ತಿರವಾಗಿದ್ದಾರೆ ಅವರು ದೂರವಾಗಿಲ್ಲ ಮತ್ತು ಅನೇಕರು ಕನ್ಫ್ಯೂಸ್ ಮಾಡಿಕೊಡುತ್ತಾರೆ ಇವರ ಅವರ ಇವಿಗೆ ಹಾಗೆ ಅವರು ಮೂರು ಒಬ್ಬರೇ ಮೂರು ಬೇರೇನೆ ಅದು ಒಂದಾಗಿ ನೋಡಿಸ್ತದೆ ಬೇರೆಯಾಗಿ ಕಾಣಿಸ್ತಾರೆ ಅವರಲ್ಲಿ ತಾರತಮ್ಯವಿಲ್ಲ ಅನೇಕರೇನೆ ಕೊಡ್ತಾರೆ ಅಂದ್ರೆ ಇವ್ರಿಗ ಅವ್ರಿಗ ಮುಖ್ಯವಾಗಿ ಅದೆಲ್ಲ ಇಲ್ಲ ಮನುಷ್ಯರ ಹಾಗೆ ಅವರಲ್ಲಿ ತಾರತಮ್ಯವಿಲ್ಲ ಕಾಲಕ್ಕನುಗುಣವಾಗಿ ದೇವರು ತನ್ನನ್ನು ಪ್ರಚುರಪಡಿಸಿ ತೋರ್ಪಡಿಸಿಕೊಂಡದ್ದನ್ನು ನಾವು ಆ ರೀತಿಯಾಗಿ ನೋಡುತ್ತಾ ಇದ್ದೇವೆ ಇವತ್ತು ಅನಿವಾರ್ಯವಾಗಿತ್ತು ದೇವರು ನಮಗಾಗಿ ಪಾಪಿಯಾಗುವುದು ಅನಿವಾರ್ಯವಾಗಿತ್ತು ಆದುದರಿಂದಲೇ ದೇವರು ಮಾನವ ರೂಪವನ್ನು ಧರಿಸಿದಾಗ ತನ್ನ ಮಹಿಮೆಯನ್ನು ಆತನು ತ್ಯಜಿಸಿದನು ಆಗ ನಮಗೆ ಬೇರೆಯಾಗಿ ಕಾಣಿಸಿದನು ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತನು ಸ್ಥಳ ಸಿರಾ ಸಿದ್ಧ ಮಾಡಲಿಕ್ಕೆ ಹೋಗುವಾಗ ನಮಗೆ ಸಹಾಯ ಮಾಡಲಿಕ್ಕೆ ನಮ್ಮನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಪವಿತ್ರಾತ್ಮನು ಬೇಕಾಗಿತ್ತು ಹೀಗೆ ದೇವರು ಮೂರು ರೀತಿಯಾಗಿ ನಮಗೋಸ್ಕರವಾಗಿ ಕಾರ್ಯ ಮಾಡೋದನ್ನು ನಾವು ನೋಡುತ್ತಾ ಇದ್ದೇವೆ ಈಗ ಪ್ರಿಯ ದೇವಜನವೇ ಜನವೇ ನಮಗೆ ದೇವರು ಸಮೀಪವಾಗಿದ್ದಾನೆ ಹೊರತು ದೂರವಾಗಿಲ್ಲ ಅರ್ಥ ಮಾಡಿಕೊಳ್ಳಿರಿ ನೀವು ಕುಗ್ಗಿದ ಸಂದರ್ಭದಲ್ಲಿ ಕೂಗಿದ ಸಂದರ್ಭದಲ್ಲಿ ಕಣ್ಣೀರಿನ ಸಂದರ್ಭದಲ್ಲಿ ಕರ್ತನು ನಿಮ್ಮನ್ನ ಬಿಟ್ಟು ಅಗಲಿ ಹೋಗಲಿಲ್ಲ ದೂರವಾಗಲಿಲ್ಲ ಆತನು ಸಮೀಪವಾಗಿದ್ದಾನೆ ಹತ್ತಿರವಾಗಿದ್ದಾನೆ ಬಿಡಾರ ಮಾಡಿಕೊಂಡಿದ್ದಾನೆ ನೋಡ ಪದಗಳೆಲ್ಲ ಹೇಳ್ತಾ ಇದ್ದಾರೆ ಸಮೀಪವಾಗಿರುವುದು ಹತ್ತಿರವಾಗಿರುವುದು ನೆರವಾಗುವುದು ನಾನು ಏನು ಅದೂರವಾದವನಲ್ಲ ಎಲ್ಲ ಪದಗಳು ನಮಗೆ ಹೇಳುವಂಥ ಮಾತು ನಾನು ನಿಮಗೆ ಸಮೀಪವಾಗಿದ್ದೇನೆ ದೂರವಾಗಿಲ್ಲ ಹತ್ತಿರವಾಗಿದ್ದೇನೆ ಎಂದು ಹೇಳುವಂತ ಮಾತನ್ನು ನಾವು ಗಮನಿಸ್ತಾ ಇದ್ದೇವೆ ಪ್ರಿಯ ದೇವಜನ್ ಬಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎಂಟನೇ ವಚನ ದೇವರ ಸಮೀಪಕ್ಕೆ ಬನ್ನಿರಿ ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು ಪಾಪಿಗಳೇ ನಿಮ್ಮ ಕೈಗಳನ್ನು ಶುಚಿ ಮಾಡಿಕೊಳ್ಳಿರಿ ಎರಡು ಮನಸ್ಸುಳ್ಳವರೇ ನಿಮ್ಮ ಹೃದಯಗಳನ್ನು ನಿರ್ಮಲ ಮಾಡಿಕೊಳ್ಳಿರಿ ಯಾಕೆ ದೇವರ ವಾಕ್ಯವಿ ಮಾತನ್ನು ಹೇಳುತ್ತಾ ಇದೆ ನಿಮ್ಮನ್ನು ಶುಚಿ ಮಾಡಿಕೊಳ್ಳಿರಿ ಎರಡು ಮನಸ್ಸು ಬೇಡ ನಿಮ್ಮ ಹೃದಯಗಳನ್ನು ನಿರ್ಮಲ ಮಾಡಿಕೊಳ್ಳಿರಿ ಎಂದು ಯಾಕೆ ಹೇಳುತ್ತಿದೆ ಯಾಕೆಂದರೆ ನಾವು ನಮ್ಮ ದೇವರ ಸಮೀಪ ಇರಬೇಕಾದರೆ ದೇವರು ಪಾಪಿಯಾದ ನಿನ್ನನ್ನು ಪ್ರೀತಿಸುತ್ತಾರೆ ಹೊರತು ನೀನು ಮಾಡುವ ಪಾಪವನ್ನಲ್ಲ ನೀನು ಪಾಪಿಯಾಗಿಯೇ ಇದ್ದರೆ ದುಷ್ಟತನ ಮಾಡುತ್ತಾ ಇದ್ದರೆ ಕುಡುಕತನ ಮಾಡುತ್ತಾ ಇದ್ದರೆ ಕೆಟ್ಟತನ ಮಾಡುತ್ತಾ ಇದ್ದರೆ ಎರಡು ಮನಸ್ಸುಳ್ಳವರಾಗಿದ್ದರೆ ಅಪನಂಬಿಕೆ ಉಳ್ಳವರಾಗಿದ್ದರೆ ನಿಮ್ಮ ಬಳಿಯಲ್ಲಿ ದೇವರು ಇರಲಿಕ್ಕೆ ಸಾಧ್ಯವಿಲ್ಲ ಮಾಡುವ ಕೃತ್ಯಗಳೆಲ್ಲ ಕೆಟ್ಟವುಗಳು ನಡೆಯುವ ದಾರಿಯೆಲ್ಲ ಕೆಟ್ಟದ್ದು ಮಾಡುವ ಆಲೋಚನೆಯೆಲ್ಲ ಕೆಟ್ಟದ್ದು ಮಾತಾಡುವುದೆಲ್ಲ ಕೆಟ್ಟದ್ದು ನೋಡುವುದೆಲ್ಲ ಕೆಟ್ಟದ್ದು ಇದೆಲ್ಲ ಮಾಡಿದ ನಂತರ ನನ್ನ ದೇವರೇ ನನಗೆ ಹತ್ತಿರ ಯಾಕಿಲ್ಲಪ್ಪ ನನಗೆ ಯಾಕೆ ನೀನು ಸಹಾಯ ಮಾಡುತ್ತಿಲ್ಲ ಎಂದು ಕೇಳುವುದಕ್ಕೂ ಕೂಡ ನಮಗೆ ಅರ್ಹತೆ ಇರುವುದಿಲ್ಲ ಯಾಕೆಂದರೆ ದೇವರು ಹೇಳುತ್ತಾದರೆ ನಿನ್ನ ಕೈಗಳನ್ನು ನೋಡು ನೀನು ನಡೆಯುವ ದಾರಿಯನ್ನು ನೋಡು ನೀನು ನೋಡುವ ನೋಟವನ್ನು ನೋಡು ನೀನು ಆಲೋಚಿಸುವ ಆಲೋಚನೆಗಳನ್ನು ನೋಡು ನಿನ್ನ ನಡತೆಯನ್ನು ನೋಡು ನೀನು ಸರಿ ಇಲ್ಲ ನಿನಗೇ ಗೊತ್ತಾಗ್ತಾ ಇದೆಯಲ್ವಾ ಹೌದಾ ಇಲ್ವಾ ನಾವು ನಡೀತಾ ಇರೋದು ನಮಗೆ ಗೊತ್ತಾಗ್ತಾ ಇದೆಯಾ ಇಲ್ವಾ ಯಾರೂ ಹೇಳಬೇಕಾಗಿಲ್ಲ ನಮಗೆ ದೇವರು ಪ್ರತಿ ಮನುಷ್ಯನಲ್ಲಿ ಒಂದು ಮನಸ್ಸಾಕ್ಷಿಯನ್ನು ಕೊಟ್ಟಿದ್ದಾರೆ ಆ ಮನಸ್ಸಾಕ್ಷಿ ನಮಗೆ ಹೇಳ್ತಾ ಇರ್ತದೆ ನೀನು ತಪ್ಪು ಮಾತಾಡ್ತಾ ಇದೆಯಾ ಮೋಸ ಮಾಡಲಿಕ್ಕೆ ಹೋಗ್ತಾ ಇದೆಯಾ ಸುಳ್ಳು ಹೇಳ್ತಾ ಇದೆಯಾ ಎಂದು ನಮ್ಮ ಮನಸ್ಸಾಕ್ಷಿನೇ ದೇವರ ಅದು ನಮ್ಮೊಟ್ಟಿಗೆ ಮಾತನಾಡುತ್ತದೆ ಆದರೂ ಕೂಡ ಪ್ರತಿಯೊಬ್ಬರು ಅದನ್ನು ಅಲ್ಲಗಳೆದು ಆ ಇರಲಿ ಬಿಡು ಅಂತ ಮುಂದಕ್ಕೆ ಹೋಗ್ತಾ ಇರ್ತಾರೆ ನನ್ನ ಪ್ರಿಯ ದೇವಿ ಜನವೇ ದೇವರ ವಾಕ್ಯವನ್ನು ಆಲಿಸುವವರೇ ದೇವರು ನಿಮಗೆ ಸಮೀಪವಾಗಿದ್ದಾನೆ ಹತ್ತಿರವಾಗಿದ್ದಾನೆ ಆತ ನಿಮಗೆ ನೆರವಾಗುತ್ತಾನೆ ಉಪಕಾರ ಮಾಡುತ್ತಾನೆ ಆತನು ನಿಮ್ಮ ಮಧ್ಯದೊಳಗೆ ಬಿಡಾರ ಮಾಡಿಕೊಳ್ಳುತ್ತಾನೆ ಈಗ ನಾವು ನೀವು ಏನು ಮಾಡಬೇಕು ನಾವು ಕರ್ತನ ಸಮೀಪಕ್ಕೆ ಬರುವುದಕ್ಕೆ ಪ್ರಯತ್ನ ಪಡಬೇಕು ಸೈತಾನನು ನಮ್ಮನ್ನು ದೇವರಿಂದ ದೂರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ ಮುಂಚೆ ಮಕ್ಕಳೊಟ್ಟಿಗೆ ಕುಟುಂಬದೊಟ್ಟಿಗೆ ಸಮಯವನ್ನು ಕಳೀತಾ ಇದ್ದರು ಜನರು ಜಾಸ್ತಿ ಈಗ ಮೊಬೈಲ್ಗಳೊಟ್ಟಿಗೂ ಟಿ ವಿಗಳೊಟ್ಟಿಗೂ ಕಂಪ್ಯೂಟರ್ಗಳೊಟ್ಟಿಗೂ ಮಿಷಿನ್ಗಳೊಟ್ಟಿಗೂ ಕಲಿಯಲಿಕ್ಕೆ ಸಮಯವನ್ನು ಕಲಿಯಲಿಕ್ಕೆ ಪ್ರಾರಂಭಿಸಿದ್ದೇವೆ ನಿಜಾನ ಸತ್ಯನ ಒಬ್ಬೊಬ್ಬರು ಹೆಚ್ಚು ಸಮಯ ನಾವೇನು ಮಾಡ್ತಾಯಿದ್ದೇವೆ ಮೊಬೈಲ್ಗಳೊಟ್ಟಿಗೆ ಸಮಯವನ್ನು ಕಳೀತಾ ಇದ್ದೇವೆ ಕೆಲವರಿಗೆ ಅನಿವಾರ್ಯ ಕೆಲವರು ಆಫೀಸಲ್ಲಿ ಕೆಲಸ ಮಾಡಬೇಕು ಈಗ ನಾವು ಎಡಿಟಿಂಗ್ ಮಾಡಬೇಕು ಏನಾದರೂ ನೋಡ್ಕೋಬೇಕು ಪ್ರಿಪೇರ್ ಮಾಡ್ಕೋಬೇಕು ಆ ಎಡಿಟಿಂಗ್ ಮಾಡಲಿಕ್ಕೆ ಚಿತ್ರಗಳು ಬೇಕು ಇಲ್ಲವೇ ಓಡಿಸಾಕಬೇಕು ನಾವು ನೋಡ್ತಾ ಇರಬೇಕಾಗ್ತದೆ ಆದರೆ ಅದು ಅನಿವಾರ್ಯ ಆದರೆ ಬೇರೆ ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ಮಾಡುವುದು ಅದು ವ್ಯರ್ಥವಾದ ಕಾರ್ಯ ಇವತ್ತು ನೀವು ನಾನು ಒಂದು ಕೆಲಸ ಮಾಡೋಣ ನಿಮಗೆ ತುಂಬ ಕಷ್ಟ ಅನ್ನಿಸ್ತಾ ಇದೆಯಾ ಒಂಟಿತನ ಅನ್ನಿಸ್ತಾ ಇದೆಯಾ ಬೇಸರ ಅನ್ನಿಸ್ತಾ ಇದೆಯಾ ಸಾಲಬಾಧೆ ಅನ್ನಿಸ್ತಾ ಇದೆಯಾ ಆತ್ಮೀಕವಾಗಿ ಕೂಗಿದ್ದೀಯ ಅನ್ನಿಸ್ತಾ ಇದೆಯಾ ದೇವರು ನಿಮ್ಮ ಸಮೀಪವಾಗಿಯೇ ಇದ್ದಾನೆ ನೀವು ನಾನು ಪ್ರಾರ್ಥನೆ ಮಾಡಿ ದೇವರಿಗೆ ಹೇಳೋಣ ಸ್ವಾಮಿ ಎಲ್ಲ ಸಮಯದಲ್ಲಿ ನೀನು ನನಗೆ ಸಮೀಪವಾಗಿಯೇ ಇರಪ್ಪ ನೀವು ಹತ್ತಿರ ಇರುವುದರಿಂದ ನಾನು ಯಾವುದಕ್ಕೂ ಅಂಜುವುದಿಲ್ಲ ನಿನ್ನ ಹತ್ತಿರ ಇರುವುದರಿಂದ ನಾನು ಯಾವುದಕ್ಕೂ ಭಯ ಪಡುವುದಿಲ್ಲ ನಿನ್ನ ಹತ್ತಿರ ಇರುವುದರಿಂದ ನಾನು ಆತ್ಮೀಕವಾಗಿ ಬೆಳೆಯುತ್ತಾ ಇದ್ದೇನೆ ಕರ್ತನಿಗೆ ಸ್ತೋತ್ರ ಮಾಡೋಣವಾ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯ ಪರಲೋಕದ ಪರಮ ತಂದೆಯಾದ ದೇವರೇ ಉನ್ನತೋನ್ನತನೇ ಪರಿಶುದ್ಧನೇ ನಿನ್ನ ನಾಮಕ್ಕೆ ಸ್ತೋತ್ರ ಮಾಡುತ್ತೇವೆ ಆದ್ಯಂತ ರಹಿತನು ಉನ್ನತೋನ್ನತನು ಪವಿತ್ರನು ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಸ್ವಾಮಿ ಇವತ್ತು ನಾವು ಧ್ಯಾನ ಮಾಡಿದ ಹಾಗೆ ಹೌದು ಕರ್ತನೆ ಅನೇಕ ಸಂದರ್ಭಗಳಲ್ಲಿ ಕರ್ತನು ನನಗೆ ಹತ್ತಿರ ಇಲ್ಲವೇನೋ ಆತನು ದೂರವಾಗಿದ್ದಾನೇನೋ ನನಗೆ ಸಹಾಯ ಸಿಗುತ್ತಿಲ್ಲ ನನಗೆ ಆಧರಣೆ ಸಿಗುತ್ತಿಲ್ಲ ನನಗೆ ಸಾಂತ್ವನ ಆಗುತ್ತಿಲ್ಲ ನನಗೇನೋ ಬೇಸರ ಏನೋ ಒಂದು ಅರ್ಥರಹಿತವಾದ ಜೀವಿತ ಏನೋ ಒಂದು ರೀತಿಯಾದಂಥ ಕುಂಠಿತ ಕಷ್ಟ ವೇದನೆ ಕಣ್ಣೀರು ಪ್ರಯಾಸ ನನ್ನನ್ನು ಬಿಟ್ಟು ತೊಲಗಿ ಹೋಗುತ್ತಿಲ್ಲ ಅಯ್ಯೋ ನಾನೇನು ಮಾಡಲಿ ಎಂದು ಕರ್ತನೇ ಅನೇಕರು ಬೇಸರ ಪಡಿಕೊಳ್ಳುತ್ತಿದ್ದರೆ ದಯಮಾಡಿ ನೀನು ಇವರ ಮೇಲೆ ಕರುಣೆಯನ್ನು ತೋರಿಸಿಕೊಡಪ್ಪ ಹೌದು ಕರ್ತನೇ ನೀವು ಕರುಣೆ ತೋರಿಸದೆ ಹೋದರೆ ನಮಗೆ ಕರುಣೆ ದೊರೆಯುವುದೇ ಇಲ್ಲಪ್ಪ ನಿನ್ನ ಪವಿತ್ರವಾದ ನಾಮದಲ್ಲಿ ನೀವು ಹತ್ತಿರ ಇದ್ದು ಸಾಂತ್ವನ ಮಾಡಿ ಸಂತೈಸಿ ಸಂತೃಪ್ತಿ ಕೊಟ್ಟು ಇವರಿಗೆ ಸಂತೋಷವನ್ನು ಕೊಟ್ಟು ಸದಾ ನಾನು ನಿಮ್ಮ ಸಂಗಡ ಇದ್ದೇನೆ ಭಯ ಪಡಬೇಡಿರಿ ನಿನ್ನ ಬಲಹೀನತೆ ನಾನು ಅರತುಕೊಂಡಿದ್ದೇನೆ ನಿನಗೆ ಬಲ ಕೊಡುತ್ತೇನೆ ನಿನಗೆ ಸಹಾಯ ಹಸ್ತ ಕೊಡುತ್ತೇನೆ ನಾನು ನಿನ್ನನ್ನು ಆಧರಣೆ ಮಾಡುತ್ತೇನೆ ಎಂದು ಹೇಳುವ ದೇವರೇ ನಿನಗೆ ಸ್ತೋತ್ರ ಕೆಲವರ ಜೀವಿತದಲ್ಲಿ ಆಶೀರ್ವಾದಗಳಿಗಾಗಿ ಎದುರು ನೋಡುತ್ತಿದ್ದಾರೆ ಇವರು ಇವರ ಮಕ್ಕಳಿಗಾಗಿ ಇವರು ಇವರ ಕುಟುಂಬಗಳಿಗಾಗಿ ಇವರು ಇವರ ಸ್ವಂತದವರಿಗಾಗಿ ಪ್ರಾರ್ಥಿಸ್ತಾ ಇದ್ದಾರೆ ಇವರ ಕೆಲಸ ಕಾರ್ಯಗಳ ನಿಮಿತ್ತವಾಗಿ ಪ್ರಾರ್ಥಿಸ್ತಾ ಇದ್ದಾರೆ ಇವರೆಲ್ಲ ಜೀವಿತದ ಕಾರ್ಯಗಳ ಕುರಿತಾಗಿ ಪ್ರಾರ್ಥಿಸ್ತಾ ಇದ್ದಾರೆ ಇಗೋ ನೀವೇ ಇವರಿಗೆ ಉಪಕಾರ ಮಾಡಬೇಕು ನೀವೇ ಸಹಾಯ ಮಾಡಬೇಕಪ್ಪ ನೀವಲ್ಲದೆ ನಮಗೆ ಬೇರೆ ಯಾರಿದ್ದಾರೆ ಸಹಾಯಕರು ಇವತ್ತು ಅಸಹಾಯಕ ಸ್ಥಿತಿಯಲ್ಲಿ ಸಾಲದ ಸ್ಥಿತಿಯಲ್ಲಿ ರೋಗದ ಸ್ಥಿತಿಯಲ್ಲಿ ಕುಟುಂಬದಲ್ಲಿ ಕಿರಿಕಿರಿಗಳ ಸ್ಥಿತಿಯಲ್ಲಿ ನೊಂದ ಸ್ಥಿತಿಯಲ್ಲಿ ಆತ್ಮೀಕವಾಗಿ ಕುಂಠಿತವಾದ ಸ್ಥಿತಿಯಲ್ಲಿದ್ದರೆ ನೀವು ಇವರಿಗೆ ನೆರವಾಗು ಹತ್ತಿರವಾಗು ಸಹಾಯ ಮಾಡು ಸಮೀಪವಿರು ನಿಡಾರ ಮಾಡಿಕೊ ಎಂದು ಬೇಡುತ್ತಾ ಇದ್ದೇವೆ ಸ್ವಾಮಿ ಖಂಡಿತ ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮ್ಮೊಬ್ಬೊಬ್ಬರಿಗೂ ಸಹಾಯವನ್ನು ಮಾಡುತ್ತೀರೆಂಬುದಾಗಿ ನಂಬುತ್ತಾ ಸಮೀಪವಾಗಿರುವವನು ಸಂತೈಸುವವನು ಸಹಾಯ ಮಾಡುವಾತನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ ಆಮೆಯ ನನ್ನ ಪ್ರೀತಿಯ ದೇವಜನವೇ ಕರ್ತ ನಿಮಗೆ ಸಮೀಪವಾಗಿರಲಿ ನಿಮ್ಮೆಲ್ಲೆಲ್ಲೂ ಶಲೋ ಕ್ರೈಸ್ತಲಾ ಜೀಸಸ್